ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ.
ಪ್ರಸಿದ್ಧ ಪರಿಸರ ಹೋರಾಟಗಾರ್ತಿ ಮತ್ತು ವೃಕ್ಷಮಾತೆ ಎಂದು ಜನಪ್ರಿಯರಾದ ಸಾಲುಮರದ ತಿಮ್ಮಕ್ಕ ಅವರು ಪ್ರಕೃತಿಯ ಸೇವೆಗೆ ಜೀವನವನ್ನೇ ಸಮರ್ಪಿಸಿದ ಅಪ್ರತಿಮ ವ್ಯಕ್ತಿತ್ವ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದ ತಿಮ್ಮಕ್ಕ ಅವರಿಗೆ ಅಧಿಕೃತ ಶಿಕ್ಷಣ ದೊರೆಯದೇ ಇದ್ದರೂ ಪರಿಸರದ ಮೇಲಿನ ಅವರ ಪ್ರೀತಿ ಅಪಾರವಾಗಿತ್ತು. ಸಂತಾನವಿಲ್ಲದ ದಾಂಪತ್ಯ ಜೀವನದಲ್ಲಿ ಖಾಲಿ ಜಾಗವನ್ನು ಮರಗಳಿಂದ ತುಂಬಿಕೊಂಡ ಅವರು ತಮ್ಮ ಪತಿಸಹಿತ ಹುಲಿಕಲ್ ಕುಡೂರ್ ರಸ್ತೆಯ ಉದ್ದಕ್ಕೂ ಮುನ್ನೂರ ಎಂಬತ್ತೈದು ಬನಿಯನ್ ಮರಗಳನ್ನು ಶ್ರಮಪಟ್ಟು ನೆಟ್ಟು ಬೆಳೆಸಿದರು. ಇವುಗಳ ಜೊತೆಗೆ ಸಾವಿರಾರು ಮರಗಳನ್ನು ನೆಟ್ಟು ಅವುಗಳನ್ನು ತಮ್ಮ ಮಕ್ಕಳಂತೆ ಜೋಪಾನ ಮಾಡಿದರು. ಅವರ ಸೇವೆಯನ್ನು ಗೌರವಿಸಿ ಪದ್ಮಶ್ರೀ ಸೇರಿದಂತೆ ಅನೇಕ ರಾಜ್ಯ ಹಾಗೂ ರಾಷ್ಟ್ರೀಯ ಪ್ರಶಸ್ತಿಗಳು ದೊರಕಿದವು. ಜೀವನದ ಕೊನೆಯ ದಿನಗಳಲ್ಲಿಯೂ ಪರಿಸರ ಸಂರಕ್ಷಣೆ ಮತ್ತು ಸಾಮಾಜಿಕ ಜಾಗೃತಿಯ ಸಂದೇಶವನ್ನು ಹರಡುತ್ತಿದ್ದ ತಿಮ್ಮಕ್ಕ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ವೇಳೆ ಒಂದು ನೂರು ಹದಿನಾಲ್ಕನೇ ವಯಸ್ಸಿನಲ್ಲಿ ನಿಧನರಾದರು. ಕೇವಲ ಮರಗಳನ್ನೇ ಅಲ್ಲ, ಮನುಷ್ಯರ ಮನಸ್ಸನ್ನು ಹಸಿರುಗೊಳಿಸಿದ ಈ ಮಹಾತ್ಮೆಯ ಅಗಲಿಕೆಯು ಕರ್ನಾಟಕದಷ್ಟೇ ಅಲ್ಲ, ಸಂಪೂರ್ಣ ದೇಶದ ಪರಿಸರ ಪ್ರೇಮಿಗಳಿಗೆ ದೊಡ್ಡ ನಷ್ಟವಾಗಿದೆ. ಅವರ ಜೀವನವೊಂದು ಸರಳತೆ, ತ್ಯಾಗ ಮತ್ತು ಪ್ರಕೃತಿಯೊಂದಿಗೆ ಹೊಂದಿಕೊಂಡಿರುವ ಅಚಲ ಮಾನವೀಯತೆಯ ಜೀವಂತ ಸಾಕ್ಷಿ. ವರದಿ ಡಾಕ್ಟರ್ ಜ್ಯೋತಿ, ತುಮಕೂರು, ವಿವ ನ್ಯೂಸ್ ಕನ್ನಡ.